ಹಲೋ ಸ್ನೇಹಿತರೆ, welcome back to G H kitchen vlog and creations. ಸ್ನೇಹಿತರೆ, ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಒಂದು ಆಯಿಲು ಹಾಗೆಯೇ ಒಂದು ಕ್ರೀಮ್. ಇದು ಬಂದು ಕ್ಯಾರೆಟ್ ಸಿರಮ್ ಅಂತ. ಇತ್ತೀಚೆಗೆ ತುಂಬಾ ವೈರಲ್ ಆಗಿರುವಂಥ ಒಂದು ಸಿರಮ್ ಮತ್ತು ಕ್ರೀಮ್ ಅಂತಲೇ ಹೇಳ್ಬೋದು. ಖುಷ್ಬು ಅವರು ಅವರ ಒಂದು ಸ್ಕಿನ್ ಗ್ಲೋಯಿಂಗೋಸ್ಕರ ಯೂಸ್ ಮಾಡ್ತಿರೋವಂಥ ಸ್ಕಿನ್ ಗ್ಲೋ ಆಯಿಲ್ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಈಗ ಈ ಒಂದು ಸಿರಮ್ನ ಮಾಡ್ಕೊಳ್ಳೋದಕ್ಕೆ ಅಂತ ಮೊದಲನೇದಾಗಿ ಇಲ್ಲಿ ನಾನು ಒಂದು ಚಿಕ್ಕ ಸೈಜ್ನ ಕ್ಯಾರೆಟ್ನ ತೊಗೊಂಡು ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತುರಿದು ತೊಗೋಬೇಕಾಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ತುರ್ಕೋಬೇಕು. ಅದಾದಮೇಲೆ ನನಗೆ ಮೇಯ್ನ್ ಬೇಕಾಗಿರೋದು ಕೊಬ್ಬರಿ ಎಣ್ಣೆ. ಆದಷ್ಟು ಪ್ಯೂರ್ ಕೊಬ್ಬರಿ ಎಣ್ಣೆನ ಉಪಯೋಗಿಸೋದಕ್ಕೆ ಟ್ರೈ ಮಾಡಿ, ಅಂದರೆ ನಾವೇ ಮಿಲ್ಗೆ ಹಾಕ್ಸಿರೋವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಈಗ ಇಲ್ಲಿ ನಾನು ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಎಣ್ಣೆನ ತಗೊಂಡಿದ್ದೀನಿ. ಅದಾದಮೇಲೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಒಟ್ಟು ಒಂದು ಗ್ಲಾಸ್ ಎಣ್ಣೆನ ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ಉಪಯೋಗಿಸ್ಕೋಬೋದು. ಈಗ ಎಣ್ಣೆ ಸ್ವಲ್ಪ ಗಟ್ಟಿ ಇತ್ತು ಅಲ್ವಾ, ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕರಗಿಸ್ಕೊಳ್ಳೋದಕ್ಕೆ ಬಿಡಬೇಕು. ನಾನು ಆಗಲೇ ಹೇಳ್ದೆ ಅಲ್ವಾ, ಇನ್ನೂ ಸ್ವಲ್ಪ ನಾನು ಎಣ್ಣೆನ ಸೇರಿಸ್ಕೋತೀನಿ ಅಂತ. ಸೇರಿಸ್ಕೊಂಡಿದ್ದಾಯಿತು. ಈಗ ತುರಿದು ಇಟ್ಕೊಂಡಿರೋ ಅಂಥ ಕ್ಯಾರೆಟ್ನ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಕ್ಯಾರೆಟ್ನ ಹಾಕಿದ್ದಾದಮೇಲೆ ನಾವು ಅಂದರೆ ಈ ಎಣ್ಣೆನ ರೆಡಿ ಮಾಡ್ಕೋಬೇಕಾದ್ರೆ ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ತುಂಬ ಹೈ ಫ್ಲೇಮೆಲ್ಲ ಇಟ್ಟರೆ ಕ್ಯಾರೆಟು ಒಂದೇ ನಿಮಿಷಕ್ಕೇ ಅದು ಎಲ್ಲ ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಲೋ ಇಟ್ಕೊಂಡು ನಾವು ಕ್ಯಾರೆಟ್ನ ಈ ರೀತಿ ಎಣ್ಣೆಯಲ್ಲಿ ಕಾಯಿಸ್ಕೋಬೇಕಾಗತ್ತೆ. ಬೇಕಾದರೆ ನಾವು ಮಧ್ಯದಲ್ಲಿ ಒಂದು ಹತ್ತು ಸೆಕೆಂಡು ಫ್ಲೇಮ್ನ ಆಫ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ, ಆದರೆ ಜಾಸ್ತಿ ಮಾತ್ರ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಸ್ನೇಹಿತರೆ, ನಮಗೆ ಎಲ್ಲರಿಗೂ ಗೊತ್ತು ಕ್ಯಾರೆಟ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ. ಅಷ್ಟೇ ನಮ್ಮ ಸ್ಕಿನ್ಗೂ ಕೂಡ ಒಳ್ಳೆಯದು ಈ ಕ್ಯಾರೆಟ್ ಅಂತಲೇ ಹೇಳ್ಬೋದು. ಅದೇ ಥರ ಕ್ಯಾರೆಟ್ನ ಉಪಯೋಗಿಸ್ಕೊಂಡು ಈ ಗ್ಲೋ ಫೇಸ್ ಆಯಿಲ್ನ ರೆಡಿ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು. ಅದು ಹೇಗೆ ಅಂತಂದರೆ, ಕ್ಯಾರೆಟಲ್ಲಿ ವಿಟಮಿನ್ ಎ ಅಂಶ ಇರುತ್ತೆ ಅಲ್ವಾ ಜಾಸ್ತಿ, ನಮಗೆಲ್ಲರಿಗೂ ಗೊತ್ತಿರುತ್ತೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ.
ಅದೇ ಥರ ಈ ಕ್ಯಾರೆಟಲ್ಲಿ ಕೆರೆಟೋನಾಯ್ಡ್ಸ್ ಎನ್ನುವಂತಹ ಒಂದು ಒಳ್ಳೆ ಪವರ್ಫುಲ್ ಆದಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಇರುತ್ತೆ. ಇದು ಏನು ಮಾಡುತ್ತೆ ಅಂತಂದರೆ, ಸೂರ್ಯನಿಂದ ಬರುವಂಥ ಕಿರಣಗಳೇನಿರುತ್ತೆ ಅಲ್ವಾ, ಅದು ನಮ್ಮ ಸ್ಕಿನ್ಗೆ ಬಿದ್ದಾಗ ನಮಗೆ ಸ್ಕಿನ್ ಟ್ಯಾನ್ ಆಗುತ್ತೆ. ಆದರೆ ನಾವು ಈ ಆಯಿಲ್ನ ಹಚ್ಕೊಳ್ಳೋದ್ರಿಂದ ಸ್ಕಿನ್ ಟ್ಯಾನ್ ಆಗದೇ ಇರೋ ಹಾಗೆ ನಮಗೆ ಇದು ಕಾಪಾಡುತ್ತೆ. ಇದರಿಂದ ನಮ್ಮ ಸ್ಕಿನ್ ಬೇಗ ಕಪ್ಪಾಗೋದಿಲ್ಲ. ಮತ್ತು ದಿನೇ ದಿನೇ ಇದನ್ನು ಹಚ್ಕೊಳ್ಳೋದ್ರಿಂದ ಇನ್ನೂ ನಮ್ಮ ಚರ್ಮದ ಹೊಳಪು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಕ್ಯಾರೆಟ್ನ ಬಣ್ಣ ಬದಲಾಗಿದೆ, ಪೂರ್ತಿ ಅದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈ ಥರ ಬರೋವರೆಗೂ ನಾವು ಕಮ್ಮಿ ಉರಿನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಅದು ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಏನಾದರೂ ಸೋಸೋದನ್ನು ತಗೊಂಡು ನೋಡಿ, ಈ ಥರ ಒಂದು ನಾನು ಅದೇ ಲೋಟಕ್ಕೇ ಸೋಸ್ಕೋತಾ ಇದ್ದೀನಿ. ಹಾಗೆಯೇ ಇದನ್ನು ಯಾವುದಾದ್ರೂ ಒಂದು ಗಾಜಿನ ಗ್ಲಾಸು ಅಥವಾ ಏನಾದರೂ ಒಂದು ಬಾಕ್ಸ್ ಏನಾದರೂ ಇದ್ದರೆ ಅದಕ್ಕೆ ನಾವು ಹಾಕಿ ಎತ್ತಿಟ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ನಾವು ಸ್ನಾನ ಮಾಡೋದಕ್ಕೂ ಮುಂಚೆನೇ ಈ ಎಣ್ಣೆನ ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಪೂರ್ತಿ ನಮ್ಮ ಬಾಡಿಗೆ ಈ ಎಣ್ಣೆನ ಅಪ್ಲೈ ಮಾಡ್ಬೋದು. ಕೈಗಳಿಗೆ, ಕಾಲುಗಳಿಗೆ, ಮುಖಕ್ಕೆ ಎಲ್ಲದಕ್ಕೂ ಕೂಡ ಈ ಎಣ್ಣೆನ ನಾವು ಅಪ್ಲೈ ಮಾಡ್ಬೋದು. ಡ್ರೈ ಸ್ಕಿನ್ ಇರೋರು, ಆಯಿಲ್ ಸ್ಕಿನ್ ಇರೋರು, ನಾರ್ಮಲ್ ಸ್ಕಿನ್ನು, ಸೆನ್ಸಿಟಿವ್ ಸ್ಕಿನ್ನು, ಎಲ್ಲ ರೀತಿ ಸ್ಕಿನ್ ಇರೋರು ಕೂಡ ಇದನ್ನು ಸಲೀಸಾಗಿ ನಾವು ಯೂಸ್ ಮಾಡ್ಕೋಬೋದು. ಈಗ ಈ ಒಂದು ಕ್ಯಾರೆಟ್ ಸಿರಮ್ನ ಯಾವ ರೀತಿ ಹಚ್ಕೋಬೋದು ಅಂತ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಆಯಿಲ್ ನಮಗೆ ಹಚ್ಕೊಳ್ಳೋದಕ್ಕೆ ಜಾಸ್ತಿ ಏನು ಬೇಕಾಗೋದಿಲ್ಲ ಸ್ನೇಹಿತರೆ, ಸ್ವಲ್ಪ ಆದರೆ ಸಾಕಾಗುತ್ತೆ. ನೋಡಿ, ನಾನೊಂದು ಇಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ಎರಡು ಕೈಗೂ ಕೂಡ ನಾನು ಸ್ಪ್ರೆಡ್ ಮಾಡ್ಕೋತೀನಿ. ಸ್ಪ್ರೆಡ್ ಮಾಡಿ ಆದಮೇಲೆ ನೋಡಿ, ಮುಖಕ್ಕೆ ಈ ರೀತಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಈ ಥರ ನಾವು ಬೆಳಗ್ಗೆ ನಾವು ಸ್ನಾನ ಮಾಡೋದಕ್ಕೂ ಮುಂಚೆ ಒನ್ ಅವರ್ ಅಥವಾ ಟೂ ಅವರ್ಸ್ ಮುಂಚೆ ನಾವು ಈ ಆಯಿಲ್ನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಚೆನ್ನಾಗಿ ಮುಖನ ತೊಳೆದು ನೀಟಾಗಿ ಎಲ್ಲ ಮುಖ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ನಾವು ಈ ಆಯಿಲ್ನಿಂದ ಫೇಸ್ ಮಸಾಜ್ನ ಮಾಡ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಕತ್ತಿರ್ಬೋದು, ಮುಖ, ಕೈ, ಕಾಲು ಎಲ್ಲ ಕಡೆ ಕೂಡ ನಾವು ಆಯಿಲ್ನ ಹಚ್ಕೋಬೋದು. ಆದಷ್ಟು ನೋಡಿ ಈ ರೀತಿ ಹಚ್ಚಿ ನೀಟಾಗಿ ಎಲ್ಲ ಕಡೆ ಮಸಾಜ್ ಮಾಡಬೇಕು. ಆಗ ನಮಗೆ ಬೇಗ ಈ ರಿಂಕಲ್ಸ್ ಎಲ್ಲ ಏನು ಬರುತ್ತೆ ಅಲ್ವಾ ಫೇಸಲ್ಲಿ, ಅದೆಲ್ಲ ಅವಾಯ್ಡ್ ಮಾಡ್ತಾ ಹೋಗ್ಬೋದು.
ನೋಡಿ, ಈ ರೀತಿ ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಅದೇ ಥರ ನಾವು ಫೇಸ್ನ ಆಯಿಲ್ನ ಹಚ್ಚಿಬಿಟ್ಟು ಮಸಾಜ್ ಮಾಡಿ ಒನ್ ಅವರ್ ಅಥವಾ ನಿಮಗೆ ಟೈಮ್ ಇದ್ದರೆ ಒಂದು ಟೂ ಅವರ್ಸ್ ಕೂಡ ಹಾಗೆ ಬಿಡ್ಬೋದು, ಏನೂ ಆಗೋದಿಲ್ಲ. ಒಂದು ಟೂ ಅವರ್ಸ್ ಕೂಡ ನಾವು ಬಿಟ್ಕೋಬೋದು. ಸ್ನೇಹಿತರೆ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ನಲ್ವತ್ತು ವರ್ಷ ಐವತ್ತು ವರ್ಷ ಆದ್ರೂ ಕೂಡ ಸ್ವಲ್ಪ ಕೂಡ ಮುಖ ಚೇಂಜ್ ಆಗೋದಿಲ್ಲ. ಹಾಗೆ ಪಿಗ್ಮೆಂಟೇಷನ್ ಏನು ಸ್ಟಾರ್ಟ್ ಆಗುತ್ತೆ ಅಲ್ವ, ಅದು ಈ ತರ್ಟಿ ಫೈವ್ ಇಯರ್ಸ್ ದಾಟ್ತಾ ಹೋಗ್ತಿದ್ದಂಗೆ ಮುಖದಲ್ಲಿ ಸ್ವಲ್ಪ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಅದೆಲ್ಲದನ್ನು ಕೂಡ ನಾವು ಅವಾಯ್ಡ್ ಮಾಡ್ಕೋಬೋದು. ಈಗ ಇದೇ ಆಯಿಲ್ನೇ ಉಪಯೋಗಿಸ್ಕೊಂಡು ಇಲ್ಲಿ ನಾನು ಒಂದು ಕ್ರೀಮ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಪತಂಜಲಿ ಅವರ ಸೌಂದರ್ಯ ಅಲೋವೆರಾನ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಎರಡು ಸ್ಪೂನ್ ಆಗೋವಷ್ಟು ಅಲೋವೆರಾ ಜೆಲ್ನ ತಗೋತಾ ಇದ್ದೀನಿ. ಸ್ನೇಹಿತರೆ, ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ನಾವು ಅಲೋವೆರಾ ಜೆಲ್ನ ಈಸಿಯಾಗಿ ತಗೋಬೋದು. ಹಾಗೆಯೇ ತುಂಬ ಈಸಿಯಾಗಿ ಕೂಡ ನಾವು ಈ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಈಗ ಎರಡು ಸ್ಪೂನ್ ಅಲೋವೆರಾ ಜೆಲ್ನ ತೊಗೊಂಡಿದ್ದಾಯ್ತಲ್ವಾ, ನಾನೇನು ಇಲ್ಲಿ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೆ, ಆ ಆಯಿಲ್ನು ಕೂಡ ಒಂದು ಸ್ಪೂನ್ನ ಹಾಕೋತೀನಿ ಇಲ್ಲಿ. ಇದ್ರ ಜೊತೆ ಇನ್ನು ನೀವು ಆಲ್ಮಂಡ್ ಆಯಿಲ್ ಇದ್ದರೂ ಕೂಡ ಅದನ್ನು ಒಂದು ಅರ್ಧ ಸ್ಪೂನ್ ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಆಲ್ಮಂಡ್ ಆಯಿಲ್ ಇರಲಿಲ್ಲ, ಸೊ ಹಾಗಾಗಿ ಬರೀ ಈ ಒಂದು ಆಯಿಲ್ನೇ ಯೂಸ್ ಮಾಡಿಕೊಂಡು ನಾನಿಲ್ಲಿ ಕ್ರೀಮ್ನ ಮಾಡ್ಕೋತಾ ಇದ್ದೀನಿ. ಇದೆರಡನ್ನೂ ಸೇರಿಸಿ ನೋಡಿ, ಈ ಥರ ಚೆನ್ನಾಗಿ ಒಂದು ಎರಡು ನಿಮಿಷ ನಾವು ಈ ಥರ ತಿರುಗಿಸ್ತಾ ಇರಬೇಕು. ಆಗ ನಮಗೆ ಒಂದು ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಇದು. ಅಲ್ಲಿವರೆಗೂ ನಾವು ತಿರುಗಿಸ್ತಾನೇ ಇರಬೇಕಾಗತ್ತೆ. ಈ ಬೌಲಲ್ಲಿ ನನಗೆ ಕರೆಕ್ಟಾಗಿ ಅದು ಕ್ರೀಮ್ ಟೆಕ್ಸ್ಚರ್ ಬರಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂತ ಅಂದರೆ, ಇದನ್ನು ನಾನು ಸ್ಟೋರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಅದೇ ಬಾಕ್ಸ್ಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಇದನ್ನು ಇದರಲ್ಲೂ ಕೂಡ ನಾನು ಅದನ್ನು ಸ್ಪೂನಿಂದ ಈ ರೀತಿ ತಿರುಗಿಸ್ತಾ ಇದ್ದೆ. ಸೊ ಆವಾಗ ನನಗೆ ಇದು ಒಂದು ಒಳ್ಳೆ ಕ್ರೀಮ್ ಟೆಕ್ಸ್ಚರ್ ಬಂತು. ನೋಡಿ, ಈ ಥರ ಆಗಬೇಕು ಕ್ರೀಮು. ಅಲ್ಲಿವರೆಗೂ ನಾವು ಕೈ ಬಿಡದೇನೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ನೇಹಿತರೆ ನೋಡಿ, ಕಲರ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಒಳ್ಳೆ, ಅದರಲ್ಲೂ ಈ ಚಳಿಗಾಲಕ್ಕೆ ತುಂಬಾ ಉಪಯೋಗ ಆಗುವಂಥ ಒಂದು ಒಳ್ಳೆ ಕ್ರೀಮ್ನ ನಾವು ಮನೇಲೇ ರೆಡಿ ಮಾಡ್ಕೋಬೋದು. ತುಂಬಾ ಡ್ರೈ ಸ್ಕಿನ್ ಇರೋರ್ಗಂತೂ ಈ ಚಳಿಗಾಲದಲ್ಲಿ ಸ್ಕಿನ್ನೆಲ್ಲ ತುಂಬ ಡ್ರೈ ಆಗ್ತಾ ಇರುತ್ತೆ. ಅವರಿಗಂತೂ ಹೇಳಿ ಮಾಡಿಸಿದಂಥ ಕ್ರೀಮ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಸ್ವಲ್ಪ ಡ್ರೈ ಸ್ಕಿನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ನಾನು ಈ ಕ್ರೀಮ್ನ ರೆಡಿ ಮಾಡಿಕೊಂಡು ಒಂದು ನಾಲ್ಕೇ ದಿನ ಆಗಿರೋದು ಸ್ನೇಹಿತರೆ, ನನ್ನ ಮುಖದಲ್ಲಿ ಎಷ್ಟೋ ಚೇಂಜಸ್ ಆಗಿದೆ ಅಂತ ಹೇಳ್ಬೋದು. ಹಾಗೆಯೇ ಡ್ರೈ ಸ್ಕಿನ್ ಏನಾಗುತ್ತಲ್ವ ಅದು ಕೂಡ ನನಗೆ ಅವಾಯ್ಡ್ ಆಗ್ತಿದೆ. ನೋಡಿ, ಈ ಕ್ರೀಮ್ನ ಇಷ್ಟನ್ನು ತಗೊಂಡು ನಾವು ಮುಖಕ್ಕೆಲ್ಲ ನೋಡಿ ಈ ಥರ ನಾವು ಕ್ರೀಮ್ಗಳನ್ನ ಹಚ್ಕೋತೀವಲ್ಲ ಅದೇ ಥರನೇ ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಾವು ಈ ಒಂದು ಕ್ರೀಮ್ನ ನೈಟ್ ಮಲಗಬೇಕಾದ್ರೆ ನಾವು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೋಡಿ, ನೆನಪಿರಲಿ ಸ್ನೇಹಿತರೆ, ನಾವು ನೈಟ್ ಮಲಗಬೇಕಾದ್ರೆ ಈ ಕ್ರೀಮ್ನ ಈ ಥರ ಚೆನ್ನಾಗಿ ಹಚ್ಕೊಂಡು ಆವಾಗನೂ ಕೂಡ ನಾವು ಸ್ವಲ್ಪ ಫೇಸ್ ಮಸಾಜ್ನ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಎದ್ದು ನೋಡಿದಾಗ ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಫೇಸ್ ವಾಶ್ ಮಾಡಿಕೊಂಡು ನಾವೇನು ಆಯಿಲ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಆಯಿಲ್ನ ಹಚ್ಕೋಬೇಕು. ಇದೆರಡನ್ನೂ ಒಂದು ವಾರ ಹಚ್ಚೋದ್ರಿಂದನೇ ನಮಗೆ ಒಂದು ವಾರದಲ್ಲೇ ಸ್ಕಿನ್ನಲ್ಲಿ ಒಳ್ಳೆ ರಿಸಲ್ಟ್ ಗೊತ್ತಾಗುತ್ತೆ ಮತ್ತು ನಮ್ಮ ಮುಖದ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನನಗೆ ಪರ್ಸ್ನಲಿ ಈ ಒಂದು ರೆಮಿಡಿ ತುಂಬಾ ಇಷ್ಟ ಆಯಿತು ಮತ್ತು ಚೆನ್ನಾಗಿ ನನಗೆ ವರ್ಕ್ ಆಗ್ತಿದೆ ಕೂಡ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಈ ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.